ಮೈಸೂರಿನ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿರುವಂತಹ ಶ್ರೀ ಚಾಮರಾಜೇಂದ್ರ ಮೃಗಾಲಯದಲ್ಲಿ ಆಗಸ್ಟ್ 1ರಿಂದ ದರಗಳನ್ನು ಹೆಚ್ಚಳ ಮಾಡಲಾಗ್ತಾ ಇದೆ. ಕಳೆದ 4 ವರ್ಷಗಳಿಂದಲೂ ಕೂಡ ಒಂದು ಚಾಮರಾಜೇಂದ್ರ ಮೃಗಾಲಯದ ಒಂದು ಪ್ರವೇಶ ದರವನ್ನು ಹೆಚ್ಚಳ ಮಾಡಿರಲಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಈಗ ಮೃಗಾಲಯದ ಒಂದು ನಿರ್ವಹಣೆ ಒಂದು ದರ ಹೆಚ್ಚಾಗ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ ಅದನ್ನು ಸರಿದೂಗಿಸುವ ನಿಟ್ಟಿನಲ್ಲಿ ಈಗ ಒಂದು ticket ಗಳ ಒಂದು ದರ ಹೆಚ್ಚಳಕ್ಕೆ ಈಗ ಮೃಗಾಲಯ ಮುಂದಾಗಿದೆ. ಮೃಗಾಲಯದಲ್ಲಿ ಈ ಮೊದಲು ವಯಸ್ಕರಿಗೆ 100 ರೂಪಾಯಿ ಇದ್ದ ಒಂದು ticket ದರವನ್ನು 120 ರೂಪಾಯಿಗೆ ಏರಿಸಲಾಗಿದೆ. ಅದೇ ರೀತಿ 5ರಿಂದ 12 ವರ್ಷದ ಮಕ್ಕಳಿಗೆ 50 ರೂಪಾಯಿ ಇದ್ದ ದರವನ್ನು 60 ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಇದೇ ರೀತಿ ಕಾರಂಜಿ ಕೆರೆಯಲ್ಲಿಯೂ ಕೂಡ ವಯಸ್ಕರಿಗೆ 60 ರೂಪಾಯಿ ಒಂದು ದರವನ್ನು ಹೆಚ್ಚಳ ಮಾಡಿದರೆ, ಮಕ್ಕಳಿಗೆ 5ರಿಂದ 12 ವರ್ಷದ ಮಕ್ಕಳಿಗೆ 30 ರೂಪಾಯಿಗೆ ಒಂದು ದರವನ್ನು ಹೆಚ್ಚಳ ಮಾಡಲಾಗಿದೆ. ಇನ್ನು ಕಾರಂಜಿ ಮತ್ತು ಮೃಗಾಲಯ ಎರಡೂ ಸೇರಿ ಒಂದು ಕಾಂಬೋ ಪ್ಯಾಕನ್ನು ವಯಸ್ಕರಿಗೆ 150 ರೂಪಾಯಿ ಒಂದು ದರವನ್ನು ನಿಗದಿ ಮಾಡಿದರೆ, ಮೃಗಾಲಯ ಮತ್ತು ಕಾರಂಜಿ ಕಾಂಬೋ ಮಕ್ಕಳಿಗೆ 80 ರೂಪಾಯಿ ಒಂದು ದರವನ್ನು ನಿಗದಿ ಮಾಡಲಾಗಿದೆ. ಇನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಒಂದು ವಿನಾಯಿತಿ ದರದಲ್ಲೂ ಕೂಡ ಒಂದು ಪ್ರವೇಶ ಒಂದು ಟಿಕೆಟನ್ನು ನೀಡಲಾಗ್ತಾ ಇದೆ. LKG UKG ವಿದ್ಯಾರ್ಥಿಗಳಿಗೆ ಒಂದು ಉಚಿತವಾದ ಒಂದು ಪ್ರವೇಶವಿದ್ದರೆ 1ರಿಂದ 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತಲಾ 40 ರೂಪಾಯಿ ದರವನ್ನು ನಿಗದಿ ಮಾಡಲಾಗಿದೆ. ಇನ್ನು 8ರಿಂದ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತಲಾ 50 ರೂಪಾಯಿ ಒಂದು ದರವನ್ನು ನಿಗದಿ ಮಾಡಿದರೆ, 50 ವಿದ್ಯಾರ್ಥಿಗಳ ತಂಡಕ್ಕೆ ಮತ್ತು ಇಬ್ಬರು ಶಿಕ್ಷಕರಿಗೆ ತಲಾ 50 ರೂಪಾಯಿ ಒಂದು ದರವನ್ನು ನಿಗದಿ ಮಾಡಲಾಗಿದೆ. ಇನ್ನು ಬ್ಯಾಟ್ರಿ ಚಾಲಿತ ವಾಹನದ ಟಿಕೆಟನ್ನು ವಯಸ್ಕರಿಗೆ 240 ರೂಪಾಯಿ ನಿಗದಿ ಮಾಡಿದರೆ, 5ರಿಂದ 12 ವರ್ಷದ ಮಕ್ಕಳಿಗೆ ತಲಾ 180 ರೂಪಾಯಿ ಮತ್ತು ಹಿರಿಯ ನಾಗರಿಕರಿಗೆ ಸೇರಿದಂತೆ 180 ರೂಪಾಯಿ ಒಂದು ದರವನ್ನು ನಿಗದಿ ಮಾಡಲಾಗಿದೆ. ಒಟ್ಟಾರೆಯಾಗಿ ಒಂದು ಮೃಗಾಲಯದ ಒಂದು ನಿರ್ವಹಣಾ ಒಂದು ವೆಚ್ಚ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ 4 ವರ್ಷಗಳ ಒಂದು ಅವಧಿಯ ಬಳಿಕ ಒಂದು ಮೈಸೂರಿನ ಶ್ರೀ ಚಾಮರಾಜೇಂದ್ರ ಮೃಗಾಲಯದ ದರವನ್ನು ಹೆಚ್ಚಳ ಮಾಡಲಾಗಿದೆ ಅಂತ ಒಂದು ಮೃಗಾಲಯದ ನಿರ್ದೇಶಕರು ತಿಳಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.